ಶಿವಾನಂದ ಕಳವೆ ಇವರ ಮಾತು.
ವೇದಿಕೆಯಲ್ಲಿ ಹಾಗೂ ಸಭೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಪರಿಸರ ಆಸಕ್ತರೇ, ಅನಂತ ಹೆಗಡೆಯವರು ಯೋಜನೆಯ ಹೋರಾಟದ ಹಿನ್ನೆಲೆಯನ್ನು ವಿವರಿಸಿದ್ದಾರೆ. ನಾವೆಲ್ಲ ಶಾಲ್ಮಲೆಯ ತಟದಲ್ಲಿ ನಿಂತಿದ್ದೀವಿ. ಹರಿಯುವ ನೀರು ನೋಡಿದ್ರೆ, ಇಲ್ಲಿನ ಕಲ್ಲು ಬಂಡೆ ನೋಡಿದ್ರೆ ಒಂದಿಷ್ಟು ಭಕ್ತಿ ಭಾವನೆಗಳು ನಮ್ಮೊಳಗೆ ತನ್ನಾರೆ ಮೂಡ್ತವೆ. ಆದರೆ ಸರ್ಕಾರಕ್ಕೆ ಕ್ಯೂಸೆಕ್ ಲೆಕ್ಕದಲ್ಲಿ, ಟಿ ಎಂ ಸಿ ಲೆಕ್ಕದಲ್ಲಿ ನೀರು ಕಾಣುತ್ತೆ. ಏನಾಗಿದೆ ಅಂತಂದ್ರೆ, ಕಾವೇರಿಗೆ ಕೆ ಆರ್ ಎಸ್ ಅಣೆಕಟ್ಟು ಹಾಕಿದಾಗ ಕಾಲುವೆ ಮೂಲಕ ನೀರಾವರಿ ಮಾಡುವ ಒಂದು ದಾರಿ ಕಾಣಿಸ್ಕೊಳ್ತು ಕರ್ನಾಟಕದಲ್ಲಿ ಈ ಶತಮಾನದ ಆರಂಭದಲ್ಲಿ. ಅದಾದ ನಂತರ ಕಾಲುವೆ ಮೂಲಕ ನೀರು ಕೊಟ್ಬಿಟ್ರೆ ಕೃಷಿ ಉದ್ಧಾರ ಆಗ್ತದೆ ಅಂತ ಕಾಣಿಸ್ಕೊಂಡು ಅದು ಕೃಷ್ಣಾ ಕಣಿವೆಯಲ್ಲಿ ಎಲ್ಲ ಕಣಿವೆಗಳಲ್ಲೂ ದೊಡ್ಡ ಅಣೆಕಟ್ಟುಗಳಲ್ಲಿ ಶುರುವಾಯಿತು. ತುಂಗಭದ್ರೆಗೂ ಅಣೆಕಟ್ಟು ಬಂತು, ನೀರು ಬಂತು. ಅದಕ್ಕೂ ಪೂರ್ವದಲ್ಲಿ ಏನಿತ್ತು ಅಂತ ಸರ್ಕಾರ ನೋಡಲಿಲ್ಲ. ಯಾಕೆಂದ್ರೆ ಪ್ರತಿ ಸರಿ ಹೊಸ ತಂತ್ರಜ್ಞಾನಗಳು, ಹೊಸ ಯೋಜನೆಗಳು ಬಂದಾಗ ಹಳೆಯದನ್ನು ಬಿಟ್ಟುಬಿಡೋದು ಅಭ್ಯಾಸ ಆಗಿತ್ತು. ನಮ್ಮ ಜನ ವಿಕೇಂದ್ರೀಕೃತ ನೀರಾವರಿಗೆ ಇಡೀ ಕರ್ನಾಟಕವೇ ಹೆಸರುವಾಸಿಯಾಗಿದೆ. ಅಂದ್ರೆ ಕೆರೆಗಳ ಮೂಲಕ ಕೃಷಿ ನೀರಾವರಿಯನ್ನ ಕುಡಿಯೋದಕ್ಕೆ ಮಾಡಿದಂಥ ವ್ಯವಸ್ಥೆಗೆ ಇಡೀ ವಿಶ್ವದಲ್ಲೇ ವಿಶೇಷ ಅಂತ ಹೇಳ್ತಾರೆ ಕರ್ನಾಟಕದ ನೀರಾವರಿ ವ್ಯವಸ್ಥೆ. ಯಾಕೆಂದ್ರೆ ನಾವು ಮೂರನೇ ಶತಮಾನದಿಂದಲೇ ಕೆರೆಗಳನ್ನ ಮಾಡಿದಂತಹ ಸಾಹಸವನ್ನ ಮಾಡಿದೀವಿ. ಪ್ರವಾಹ ಬರ್ತದೆ ಅನ್ನುವ ಕಾರಣಕ್ಕಾಗಿ ಕಾವೇರಿ ಕಣಿವೆಯಲ್ಲಿ ಸರಣಿ ಕೆರೆಗಳನ್ನು ಮಾಡಿದೀವಿ, ಕಲ್ಲಣೆಗಳನ್ನು ಮಾಡಿದೀವಿ. ಆ ಮೂಲಕ ನೀರು ಹಿಡಿದುಕೊಂಡು ಅಲ್ಲಿನ ಅಂತರ್ಜಲವನ್ನು ಹೆಚ್ಚಿಸಿ ಕೃಷಿಯನ್ನು ಬೆಳೆಸುವ ಕಾರ್ಯ ಆಗಿದೆ. ಯಾವಾಗ ದೊಡ್ಡ ಅಣೆಕಟ್ಟುಗಳು, ಕೇಂದ್ರೀಕೃತ ನೀರಾವರಿ ಯೋಜನೆಗಳೇ ಮಹತ್ವ ಅಂತ ಅನಿಸ್ಬಿಡ್ತಾವ, ಸಣ್ಣ ಮಾದರಿಗಳನ್ನ ಮರ್ತು ಬಿಟ್ವಿ. ಅದರ ಫಲ ಏನಾಗಿದೆ ಅಂತಂದ್ರೆ, ಬದಲಾಗ್ತಾ ಇರೋ ಸರ್ಕಾರಕ್ಕೆ ಎಲ್ಲೋ ನೂರು ಕೋಟಿ ಐವತ್ತು ಕೋಟಿ ಯೋಜನೆಗಿಂತ ಸಾವಿರ ಐವತ್ತು ಸಾವಿರ ಕೋಟಿಯ ಯೋಜನೆಗಳೇ ಹೆಚ್ಚು ಮಹತ್ವ ಆದವು. ಎತ್ತಿನಹೊಳೆ ಯೋಜನೆಯನ್ನು ನೋಡೋಕೆ ಹೋದ್ರೆ ಒಳಗಡೆ ನಮ್ಮ ಬಸ್ಸುಗಳು ಹೋಗುವಷ್ಟು ದೊಡ್ಡ ಪೈಪ್ಗಳನ್ನು ಹಾಕಿದ್ದಾರೆ. ಎಷ್ಟು ದೊಡ್ಡ ಇರ್ಬೋದು ಅಗಾಧತೆ ಅಂತ ಯೋಚನೆ ಮಾಡಿ. ಅಲ್ಲಿ ಊರವರು ಕೇಳಿದ್ರೆ ನೀರು ಅಷ್ಟಿಲ್ಲ, ಹೇಗಿದೆ ಸ್ಥಿತಿ ಅಂತ ಹೇಳ್ತಾರೆ. ನಾವು ಎತ್ತಿನ ಹೊಳೆಯಲ್ಲಿ ಏನು ಮೂವತ್ತೈದು ಸಾವಿರ ಕೋಟಿ ಯೋಜನೆ ಏನಾಗಿದೆ, ಕೋಲಾರಕ್ಕೆ ನೀರು ಹೋಯ್ತಾ ಅಂತ ಚರ್ಚೆ ಮಾಡ್ತೀವಿ. ಮರಿ ಎತ್ತಿನ ಹೊಳೆಗಳು ಇಲ್ಲಿಂದ ಎಲ್ಲ ಕೆಳಗಡೆ ಎಲ್ಲದೂ ಇದೆ. ನಮ್ಮ ಜಿಲ್ಲೆಯಲ್ಲೂ ಕೂಡ ಸಾಕಷ್ಟು ಆಗ್ಬಿಟ್ಟಿದೆ.
ಸಾವಿರಾರು ಕೋಟಿ, ನೂರಾರು ಕೋಟಿಗಳ ಹಿನ್ನೆಲೆಯಲ್ಲಿ ಇಂಥ ಯೋಜನೆಗಳು ಜಾರಿಯಾಗ್ತವೆ. ಎಲ್ಲೂ ನದಿ, ಭಾವನೆ, ಕಣಿವೆ, ಬದುಕು ಇದನ್ನು ಯಾರಿಗೂ ನೋಡೋದಕ್ಕೆ ಯಾರಿಗೂ ಪುರುಸೊತ್ತಿಲ್ಲ. ಸರ್ಕಾರದ ಬಳಿಯಲ್ಲಿ ಒಂದು ಅಂಕಿ ಸಂಖ್ಯೆ ಇದೆ. ಇಡೀ ರಾಜ್ಯದ ಶೇಕಡ ಎಪ್ಪತ್ತೈದರಷ್ಟು ಭೂಮಿ, ಇಡೀ ರಾಜ್ಯದ ಶೇಕಡ ಎಪ್ಪತ್ತೈದರಷ್ಟು ಭೂಮಿ ಮುನ್ನೂರು ಮಿಲಿಮೀಟರ್ಗಿಂತ ಏಳ್ನೂರ ಐವತ್ತು ಮಿಲಿಮೀಟರ್ ಮಳೆ ಬೀಳುವ ಪ್ರದೇಶದಲ್ಲಿದೆ. ಮುನ್ನೂರ ಐವತ್ತು ಮಿಲಿಮೀಟರ್ ಇಂದ ಏಳ್ನೂರ ಐವತ್ತು ಮಿಲಿಮೀಟರ್ ಮಳೆ ಬೀಳುವಂತಹ ಪ್ರದೇಶದಲ್ಲಿ ಎಷ್ಟು ಭೂಮಿ ಇದೆ? ಎಪ್ಪತ್ತೈದರಷ್ಟು ಭೂಮಿ ಇದೆ. ಇಲ್ಲಿನ ಶೇಕಡ ಅರವತ್ತರಷ್ಟು ಭೂಮಿಗೆ ನೀರನ್ನ ಕೊಡೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಬರ್ಕೊಂಡಿದೆ. ಮೂರ್ ಸಾವಿರದ ನಾಲ್ಕುನೂರ ಎಪ್ಪತ್ತೆರಡು ಪಾಯಿಂಟ್ ಐದು ಟಿ ಎಂ ಸಿ ನೀರು ಕರ್ನಾಟಕದ ಐದು ನದಿ ಕಣಿವೆಗಳಲ್ಲಿದೆ. ಇದರಲ್ಲಿ ಈಗಾಗಲೇ ಬಹುತೇಕ ಬಳಕೆಯಾಗಿದೆ. ಏನು ಕರಾವಳಿಗೆ ನೀರು ಹೋಗ್ತದೆ, ಇದನ್ನು ವ್ಯರ್ಥವಾಗಿ ಹೋಗುತ್ತದೆ ಎನ್ನುವಂತ ಮಾತನಾಡ್ತಾನೆ ಸಣ್ಣ ಪುಟ್ಟ ಹೊಳೆ ಹಳ್ಳಗಳನ್ನು ನೋಡುವ ಕ್ರಿಯೆಗಳು ಶುರುವಾಗಿದೆ. ಒಬ್ಬ ತಜ್ಞರು ಅಂತ ಕೋಲಾರದ ಕಡೆಗಿದ್ರು, ಅವರು ನಮ್ಮ ಹಳ್ಳಗಳನ್ನೆಲ್ಲ ವಿಡಿಯೋ ಮಾಡಿ ಒಂದು ತುಂಬಾ ರೆಕಾರ್ಡ್ ಮಾಡಿದ್ದಾರೆ. ಎಲ್ಲ ನದಿ ಹಳ್ಳಗಳು ನಾ ನಾವು ಹೇಳ್ತಾ ಇದ್ವಿ, ತೋಟದಲ್ಲಿರುವ ಮಂಡಗಾಲಿಗೆ ನೀರನ್ನು ಅವ್ರು ತಿರ್ಸೋದಕ್ಕೆ ಏನ್ ಪ್ಲಾನ್ ಮಾಡಿದ್ದಾರೆ ಅದು ಎಲ್ಲ ಇತ್ತು ಅಂತ. ಇಡೀ ಬೇಡ್ತಿ ಕಣಿವೆ, ಅಘನಾಶಿನಿ ಕಣಿವೆ ಎಲ್ಲ ನೀರನ್ನು ಹೇಗೆ ತಗೊಂಡು ಹೋಗ್ಬೇಕು ಅನ್ನುವ ಪ್ಲಾನ್ ಇತ್ತು. ಸರ್ಕಾರದ ಎದುರುಗಡೆ ಕೂಡ ಅದನ್ನ ಕೊಟ್ಟಿದ್ರು. ಅಂತ ಪರಿಕಲ್ಪನೆಯ ಯೋಜನೆಗಳನ್ನೇ ಇವತ್ತು ಎದುರುಗಡೆ ನಾವು ನೋಡ್ತಾ ಇದ್ದೀವಿ. ಅದು ಬೇಡ್ತಿ ವರದಾ ಆಗಿರ್ಬೋದು, ಅಘನಾಶಿನಿ ವೇದಾವತಿ ನದಿ ಜೋಡಣೆದಾಗಿರ್ಬೋದು. ಇಷ್ಟಕ್ಕೂ ಸರ್ಕಾರ ಇಂಥ ಯೋಜನೆ ಮಾಡೋದು ಯಾಕೆ ಅಂತಂದ್ರೆ ಒಂದು ಮಾತು ಹೇಳ್ತದೆ, ಬರಗಾಲ ಬರ್ತಾ ಇದೆ, ಬರಗಾಲವನ್ನ ಪರಿಹಾರ ಏನಪ್ಪಾ ಅಂದ್ರೆ ನಾವು ಈ ತರ ನೀರನ್ನ ಬಯಲುಸೀಮೆಗೆ ಕೊಡಬೇಕು ಅಂತ. ನಿಮ್ಮ ಈ ಮಲೆನಾಡಿನ ಪ್ರದೇಶದಲ್ಲಿ ಜನಸಾಂದ್ರತೆ ಕಡಿಮೆ, ಒಂದು ಕಿಲೋಮೀಟರ್ ಚದರ್ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನಿಮ್ಮಲ್ಲಿ ಹಬ್ಬಬ್ಬ ಅಂದ್ರೆ ನಾನೂರು ಐದುನೂರು ಜನ ಇದ್ದಾರೆ. ಬಯಲುಸೀಮೆಯಲ್ಲಿ ಬಂದ್ರೆ ಎರಡೂವರೆ ಸಾವಿರದಿಂದ ಐದು ಸಾವಿರ ಜನ ಇದ್ದಾರೆ. ಹೆಚ್ಚು ಜನಕ್ಕೆ ನೀರು ಕೊಡೋದು ನಮ್ಮ ಉದ್ದೇಶ ಅಂತ. ಇದಕ್ಕೆ ನಾವೇನು ಉತ್ತರ ಕೊಡಬೇಕು? ಹೌದು, ನೀರು ಹೋಗ್ತಾ ಇದೆ ಅಂತ. ನೆನಪಿಡಿ, ಮಲೆನಾಡಿಗೆ ಯಾವುದೇ ನೀರಾವರಿ ಯೋಜನೆ ಇಲ್ಲ. ನಾವು ಹೊಳೆ ಹಳ್ಳಗಳ ನೀರನ್ನು ಎತ್ತಿ ತೋಟಕ್ಕೆ ಬಳಸಿದ್ದೀವಿ. ನಮ್ಮದೇ ಸ್ವಂತ ಸಣ್ಣ ಪುಟ್ಟ ಕೆರೆಗಳನ್ನು ಮಾಡಿ ನೀರನ್ನು ಬಳಸಿದ್ದೀವಿ. ಕಾಡನ್ನು ಉಳಿಸೋದಕ್ಕೆ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದೀವಿ. ಯೋಜನೆಗಳಿಂದ ಅನೇಕ ವರ್ಷಗಳಿಂದ ಹೋರಾಟದ ಫಲವಾಗಿ ಇವತ್ತು ಕಾಡು ಇಷ್ಟು ಉಳ್ಕೊಂಡಿದೆ. ಕಾಡು ಉಳಿಸಿದೀವಿ, ನೀರು ಸಿಕ್ಕಿದೆ, ಇರೋ ನೀರನ್ನ ತಗೊಂಡೋಗೋದಕ್ಕೆ ಏನ್ ಮಾಡ್ಬೇಕು ಅಂತ ಪ್ಲಾನ್ ಸರ್ಕಾರ ಮಾಡ್ತಾ ಇದೆ. ಕಾಡು ಉಳಿಸುವ ಕಾಳಜಿ ಎಷ್ಟಿದೆಯೋ ಗೊತ್ತಿಲ್ಲ, ಆದ್ರೆ ನೀರು ಒಯ್ಯುವ ಆತುರತೆ ಅಂತೂ ಎದ್ದು ಕಾಣುತ್ತೆ. ಹಾಗಾದ್ರೆ ಈ ನೀರು ಒಯ್ದಿದ್ದು ಸಕ್ಸಸ್ ಆಯ್ತಾ ಅಂತಂದ್ರೆ, ನೀರಾವರಿ ಯೋಜನೆಯ ಕ್ಷೇತ್ರಗಳಲ್ಲಿ ಓಡಾಡಿದರೆ ಕರ್ನಾಟಕದಲ್ಲಿ ಹೆಚ್ಚು ಕಡಿಮೆ ಒಂದೂವರೆ ಲಕ್ಷ ಹೆಕ್ಟೇರ್ಗಿಂತ ಹೆಚ್ಚು ಪ್ರದೇಶ ಸವಳು ಜವಳು ಆಗಿದೆ. ಯಡಿಯೂರಪ್ಪ ಮುಖ್ಯಮಂತ್ರಿಯಾಗಿದ್ದಾಗ ಬೆಳಗಾವಿಯ ಚಿಕ್ಕೋಡಿ ಹತ್ರ ಒಳಗಡೆ ಹಳ್ಳಿಗಳಲ್ಲಿ ಹೆಚ್ಚು ಕಡಿಮೆ ನಲವತ್ತು ಸಾವಿರ ಎಕರೆ ಪ್ರದೇಶದ ಭೂಮಿ ಸವಳು ಜವಳುವಾಗಿ ಹಾಳಾಗಿ ಹೋದಾಗ ಅಲ್ಲಿ ಭೂಗತ ಬಸಿಗಾಲುವೆ ಮಾಡೋದಕ್ಕೆ ಎಷ್ಟು ಕೋಟಿ ಕೊಟ್ಟಿದ್ರು ಅಂತ ಸ್ವತಃ ನೋಡಿ ಬಂದಿದ್ದೀನಿ.
ಫ್ಲಡ್ ಇರಿಗೇಷನ್ ಅಂತ ಹೇಳ್ತೀವಿ. ಪ್ರವಾಹ ನೀರಾವರಿಯಿಂದಾಗಿ ಭೂಮಿಯನ್ನು ಹಾಳು ಮಾಡಿದ ಫಲವನ್ನು ಅಲ್ಲಿಯ ರೈತರು ಕೂಡ ನೋಡಿದ್ದಾರೆ. ಎರಡ್ ಸಾವಿರದ ಹದಿನಾರು ಹದಿನೈದನೇ ಇಸ್ವಿಯಲ್ಲಿ, ಹದಿನೈದು ಹದಿನಾರನೇ ಇಸ್ವಿಯಲ್ಲಿ ದೊಡ್ಡ ಬರಗಾಲ ಬಂತು, ಗೊತ್ತಿದೆ. ನಮ್ಮ ಮಲೆನಾಡಿನಲ್ಲೂ ನೀರಿರಲಿಲ್ಲ. ಆಗ ಬಯಲುಸೀಮೆ ಹೇಗಿತ್ತು? ಹೆಚ್ಚು ಕಡಿಮೆ ಒಂದು ಐದು ತಿಂಗಳ ಕಾಲ ನಾನು ಬಯಲುಸೀಮೆಯಲ್ಲಿ ಹೆಚ್ಚು ಕಡಿಮೆ ಆ ಬರಗಾಲ ನೋಡ್ಲಿಕ್ಕಿದ್ದೆ. ಬರಗಾಲದಲ್ಲಿ ಹೇಗೆ ಬದುಕಿದ್ದಾರೆ ಅಂತ ಹೇಳ್ತಿದ್ದೆ. ಹನಿ ಬಿಂದಿಗೆ ನೀರು ಕಷ್ಟ ಇರುವಂತಹ ಊರುಗಳಲ್ಲೂ ಕೂಡ ಕೆರೆ ಮೂಲಕ ನೀರು ಹಿಡಿದಂತ ಉದಾಹರಣೆಗಳನ್ನ ಸಿಂಗಡದಿನ್ನಿ ಅಂತ, ಯಾವುದು ತುಂಗಭದ್ರಾ ನೀರು ಕಾಲುವೆ ಹೋಗ್ಬೇಕಿತ್ತು ಅವ್ರಿಗೆ ಕಾಲುವೆ ಆಗಿ ನಲವತ್ತು ವರ್ಷ ಆಗಿದೆ, ನಲವತ್ತು ನಲವತ್ತೈದು ವರ್ಷ ಆಗಿದೆ ದೇವದುರ್ಗದ ಹತ್ರ ಇರುವಂತ ಅವ್ರಿಗೆ ನೀರೇ ಹೋಗ್ಲಿಲ್ಲ. ಹಾಗಾಗಿ ಅವ್ರು ಕೆರೆ ಮಾಡಿ ಬದುಕಿದ್ರು. ನಾವು ಬರಗಾಲದಲ್ಲಿ ಬದುಕಿದೀವಿ ಸರ್, ಬಂದು ನೋಡ್ರಿ ಅಂತ ಹೇಳಿದ್ರು. ಅತಿ ಹೆಚ್ಚು ಬರ ಕಂಡಂತ ಊರು ಯಲಬುರ್ಗ ಅಂತಿದೆ, ಕೊಪ್ಪಳ ಜಿಲ್ಲೆಯ ಯಲಬುರ್ಗ ಅಂತಿದೆ. ಕೇಳಿದ್ವಿ, ಯಾರೇ ಹುಡುಕರೆ ಯಲಬುರ್ಗ ಅಂತಿರುತ್ತೆ. ಮುನ್ನೂರು ಮಿಲಿಮೀಟರ್ ಮಳೆ ಆಗ್ಬೇಕು, ಆದ್ರೆ ಮೂರು ನಾಲ್ಕು ವರ್ಷ ಮಳೆನೇ ಬರೋದಿಲ್ಲ, ಮುನ್ನೂರು ಮಿಲಿಮೀಟರ್ ಬರೋದಿಲ್ಲ. ಅಂತಹ ಜಾಗದಲ್ಲಿ ಇರುವ ಕೆರೆಗಳ ಹೂಳು ತೆಗೆಯೋದಕ್ಕೆ ನಾವು ನಿಂತಾಗ ಅನೇಕರು ಕೇಳ್ತಿದ್ರು, ಕೃಷ್ಣ ಕಣಿವೆಯಿಂದ ನೀರು ತರ್ಕೊಡ್ತೀರಾ ಹೇಗೆ ಅಂತ. ಇಲ್ಲ ಸರ್, ಇಲ್ಲೇ ಆಳ ತೆಗಿತೀವಿ ಅಂತ. ಆಶ್ಚರ್ಯ ಅಂತಂದ್ರೆ ಯಲಬುರ್ಗಾದ ಒಂದು ಕೆರೆಯ ಹೂಳು ತೆಗೆಯೋದಕ್ಕೆ ಒಂದು ಇಪ್ಪತ್ತಡಿ ಆಳ ತೆಗೆದಾಗ ಹದಿನೈದು ಅಡಿ ನೀರು ತುಂಬಿಕೊಂಡಿತು. ಆ ನೀರಿನಿಂದ ಹದಿನೆಂಟು ಕೋಟಿ ರೂಪಾಯಿ ದಾಳಿಂಬೆಯನ್ನು ಬೆಳೆದ ಉದಾಹರಣೆ ನಮ್ಮ ಎದುರುಗಡೆ ಇದೆ. ಅದರ ಪರಿಣಾಮದಿಂದಾಗಿ ಇಡೀ ಕೊಪ್ಪಳ ಜಿಲ್ಲೆಯಲ್ಲಿ ಹೆಚ್ಚು ಕಡಿಮೆ ಏನು ನೂರ ಇಪ್ಪತ್ತಾರು ಕೆರೆಗಳಿದೆ, ಅದರಲ್ಲಿ ಈಗ ಬಹುತೇಕ ಕೆರೆಗಳನ್ನ ಸರ್ಕಾರ ಅಲ್ಲ, ಜನಸಹಭಾಗಿತ್ವದಲ್ಲಿ ಅಲ್ಲಿನ ಕೊಪ್ಪಳದ ಗವಿಮಠದ ಶ್ರೀಗಳ ನೇತೃತ್ವದಲ್ಲಿ ಆ ಕೆಲಸ ಆಗಿದೆ. ಗಿಣಿಗೇರ ಅಂತ ಒಂದು ಕೆರೆ ಇದೆ, ಇನ್ನೂರ ಎಂಬತ್ತೆಂಟು ಎಕರೆ ಕೆರೆಯಲ್ಲಿ ಇವತ್ತು ಹದಿನಾರು ಅಡಿ ನೀರು ನಿಂತ್ಕೊಂಡಿದೆ. ದೋಣಿ ವಿಹಾರ ಇದೆ. ನಮ್ಮ ಬೇಸಿಗೆಯಲ್ಲಿ ನಮಗೆ ನೀರು ಇರ್ಲಿಕ್ಕಿಲ್ಲ, ಅಲ್ಲಿ ಮಳೆ ಎಷ್ಟು ಬರ್ತದೆ ಅಂದ್ರೆ ಐನೂರು ಐನೂರ ಐವತ್ತು ಮಿಲಿಮೀಟರ್ ಮಳೆ ಬರ್ತದೆ. ನಾನು ಯಾಕೆ ಈ ಮಾದರಿ ಹೇಳ್ತಾ ಇದ್ದೀನಿ ಅಂದ್ರೆ, ಯಾವ ಸರ್ಕಾರವೂ ಕೂಡ ರೈತರು ಮಾಡಿದ್ದು, ಜನ ಮಾಡಿದ್ದು, ಸಾಮಾನ್ಯವಾದಂಥ ಇಂಥ ಯೋಜನೆಗಳ ಕುರಿತು ಕನಿಷ್ಠವೂ ನೋಡೇ ಇಲ್ಲ. ರಾಜ್ಯದಲ್ಲಿ ಏನು ಮುನ್ನೂರು ನಾನೂರು ಮಿಲಿಮೀಟರ್ ಮಳೆ ಬಿದ್ದರೆ ಹೇಗೆ ನೀರು ಉಳಿಸ್ಬೋದು ಅನ್ನೋದಕ್ಕೆ ಮಾದರಿ ಬಯಲುಸೀಮೆಯಲ್ಲೇ ಇದೆ. ಆದರೆ ಸಣ್ಣ ಮಾದರಿಯ ಕುರಿತು ಕನಿಷ್ಠವೂ ಆಸಕ್ತಿ ಇಲ್ಲ. ಇದಕ್ಕೆ ಕಾರಣ ಏನಿರಬಹುದು ಅಂತ ನಾವು ಯೋಚನೆ ಮಾಡ್ತೀವಿ. ದೊಡ್ಡ ಮಾದರಿಯಲ್ಲಿ ಹೆಚ್ಚು ಲಾಭ ಇದೆ, ರೈತರಿಗಿಂತ ಹೆಚ್ಚು ಲಾಭ ಯೋಜನೆ ಮಾಡುವವರಿಗಿರ್ತದೆ. ಆದರೆ ನಾವು ಉತ್ತರ ಕೊಡೋರಿಗೆ ನಮಗೆ ಆ ಮಾದರಿ ಬಗ್ಗೆ ಗೊತ್ತಿಲ್ಲ, ಸಣ್ಣ ಮಾದರಿಯ ಬಗ್ಗೆ ಗೊತ್ತಿಲ್ಲ. ಇವತ್ತು ನೀವು ಯಾರಾದರೂ ಕೊಪ್ಪಳ ಕುಷ್ಟಗಿ ಪ್ರದೇಶಕ್ಕೆ ಹೋಗಿ ಕುಷ್ಟಗಿಯಲ್ಲಿ ಕುಡಿಯೋ ನೀರಿಗೆ ಒಂದು ಬಿಂದಿಗೆ ನೀರಿಗೆ ಆರು ರೂಪಾಯಿನೋ ಎಂಟು ರೂಪಾಯಿಗೋ ಮಾರ್ತಾ ಇದ್ರು. ಬೋರ್ವೆಲ್ಗಳು ಒಣಗಿ ಹೋಗ್ತಾ ಇದ್ವು. ನಿಡಿಸೇಸಿ ಅಂತ ಒಂದು ಕೆರೆಯ ಹೂಳನ್ನು ತೆಗೆದು ನಿಂತಾಗ ಸುತ್ತಲಿನ ಪ್ರದೇಶದಲ್ಲಿ ಬೋರ್ವೆಲ್ಲಿಗೆ ರೀಚಾರ್ಜ್ ಆಯಿತು. ಇದೇ ಗಿಣಿಗೇರ ಕೆರೆಯಲ್ಲಿ ನೀರಿಳಿಸಿದಾಗ ಹನ್ನೆರಡು ಕಿಲೋಮೀಟರ್ ದೂರದ ಕೊಳವೆ ಬಾವಿಗಳಲ್ಲಿ ನೀರಾಗಿದ್ದನ್ನು ನೋಡಿದೀವಿ.
ಒಂದು ಪ್ರಶ್ನೆಯನ್ನ ಗವಿಮಠದ ಸ್ವಾಮಿಗಳು ಒಂದು ಪ್ರಶ್ನೆಯನ್ನು ಒಂದು ದಿವಸ ಬೆಳಗ್ಗೆ ನಾವು ನಾಲ್ಕು ಗಂಟೆಗೆ ಹೋಗ್ತಿದ್ವಿ ಆ ಕೆರೆ ನೋಡೋದಕ್ಕೆ, ಬೆಳಗ್ಗೆ ನಾಲ್ಕು ಗಂಟೆಗೆ ಹೋಗುವ ಕೇಳಿ ಎಲ್ಲ ಕೇಳ್ತಾ ಇದ್ರು, ಕೃಷ್ಣ ಬಿ ಸ್ಕೀಮಲ್ಲಿ ನೀರು ಬರ್ತದೆ, ಬಿ ಸ್ಕೀಮ್ನಲ್ಲಿ ನೀರು ಬರ್ತದೆ ಅಂತ ಜನ ಮಾತಾಡ್ತಿದ್ರಂತೆ. ಎ ಸ್ಕೀಮಲ್ಲೇ ದೇವ್ರು ಕೊಟ್ಬಿಟ್ಟ ಅಂತ, ಎ ಸ್ಕೀಮ್ ಅಂದ್ರೆ ಆಕಾಶದಿಂದಲೇ ನೀರು ಬಂದ್ಬಿಡ್ತು ಅಂತ. ಅಂದ್ರೆ ಮನುಷ್ಯ ಒಂದು ಹೆಜ್ಜೆ ಇಟ್ಟರೆ ಒಳ್ಳೇದು ಮಾಡೋದಕ್ಕೆ ಪರಿಸರಕ್ಕೆಲ್ಲ ಇದೆ. ನಾವೇನು ಒಳ್ಳೇದು ಮಾಡಿ ಕಾಡು ಉಳಿಸಿದೀವೋ ಅದನ್ನ ಉಳಿಸ್ಕೊಂಡು ನಮ್ಮ ನದಿಯನ್ನು ಉಳಿಸ್ಕೊಳ್ಳೋದಕ್ಕೆ ನಾವು ಇವತ್ತು ಅವರಿಗೆ ಮಾದರಿಯನ್ನು ಹೇಳಬೇಕಂತ ಅನಿವಾರ್ಯತೆ ಇದೆ. ನರೆಗಲ್, ಇಲ್ಲೇ ಗದಗದ ನರೆಗಲಲ್ಲಿ ಕೂಡ ಅಂಥದ್ದೊಂದು ನೀರು ಉಳಿಸಿ ಅವರು ಗೆದ್ದ ಉದಾಹರಣೆಗಳಿದೆ. ಆದರೆ ನಮ್ಮ ಯೋಜನೆಗಳು ಖಾಲಿ ಪೈಪ್ ಯೋಜನೆಗಳ ಬಗ್ಗೆ ಹೆಚ್ಚು ಕಾಳಜಿ ಇದೆ. ಖಾಲಿ ಪೈಪ್ ಯೋಜನೆಗಳು ಅಂತಾನೆ ನಾನು ಹೇಳ್ತೀನಿ. ಯಾಕೆಂದ್ರೆ ಎಂಥ ಯೋಜನೆ ಮಾಡ್ತೀವಿ ಅಂತ ಬೇಡ, ಇಲ್ಲಿಂದ ಯಲ್ಲಾಪುರ ಕುಡಿಯೋ ನೀರಿನ ಕನಿಷ್ಠ ಯೋಜನೆ ಮಾಡೋಕೆ ಸರಿಯಾಗಿ ಮಾಡೋಕೆ ಬಂದಿಲ್ಲ. ಆ ಮುಂಡಗೋಡದ ಕೆರೆಗಳಿಗೆ ಎಂಬತ್ತೆಂಟು ಕೆರೆಗಳಿಗೆ ನೀರು ತುಂಬಿಸುವಂತ ಐನೂರು ಕೋಟಿ ಯೋಜನೆ ಹುಡುಕಿದಂಥ ಹಳ್ಳ ಹೋಗಿ ನೋಡಬೇಕು. ಈ ಸರ್ಕಾರ ದುಡ್ಡು ಯಾರ್ದೋ ಸ್ವಂತ ದುಡ್ಡು ಅನ್ನೋ ಅನುಮಾನ ಕಾಡುವಷ್ಟರ ಮಟ್ಟಿಗೆ ನಮ್ಮ ಯೋಜನೆಗಳ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ಗಳಿದ್ದಾವೆ. ಇದೆಲ್ಲದರ ಹಿನ್ನೆಲೆಯಲ್ಲಿ ಹೇಳೋದಿಷ್ಟೇನೆ, ಈ ಥರದ ಯೋಜನೆಗಳೇನು ಬರ್ತಾ ಇದೆ, ನಾವು ಕಡಿಮೆ ಆರಾಮಿದ್ದೀವಿ ಅಂತ ಅವ್ರು ಭಾವಿಸ್ಕೊಂಡಿದ್ದಾರೆ. ಇಲ್ಲಿ ನಮ್ಮ ಹೋರಾಟ ನಿರಂತರವಾಗಿದೆ. ಇಪ್ಪತ್ನಾಲ್ಕನೇ ಇಸ್ವಿನಲ್ಲೇ ಮರ ಕಬ್ಬಿದ ಬಳ್ಳಿ ಕಡಿತಾರೆ ಅಂತ ಪರಿಸರ ಹೋರಾಟ ಶುರುವಾದಂಥ ಜಿಲ್ಲೆ ಇದು. ಹೋರಾಟ ನಿರಂತರವಾಗಿದೆ. ಈ ಹೋರಾಟದ ಜಾಗೃತಿ ಬೇಡ್ತಿ ಅಘನಾಶಿನಿ ಕೊಳ್ಳ ಸಂರಕ್ಷಣಾ ಸಮಿತಿ ಶ್ರೀಗಳ ನೇತೃತ್ವದಲ್ಲಿ ಏನು ಪರಿಸರ ಜಾಗೃತಿ ಮಾಡಿದೆ, ದೇಶದಲ್ಲಿ ದೊಡ್ಡ ಅಣೆಕಟ್ಟುಗಳ ವಿರೋಧವಾಗಿ ಏನು ಜಾಗೃತಿಯನ್ನು ಮೂಡಿಸಿದೆ. ಪುನಃ ಈ ತರ ಯೋಜನೆ ನಮ್ಮ ಎದುರುಗಡೆ ಬಂದು ನಿಂತು ನಮಗೆ ಹೋರಾಟದ ಈ ಸಂದರ್ಭವನ್ನು ಸೃಷ್ಟಿಸಿದೆ. ರಾಜ್ಯದಲ್ಲಿ ನಾನು ಯಾವತ್ತೂ ಹೇಳ್ತೀನಿ, ಮೂವತ್ತೊಂಬತ್ತು ಸಾವಿರದ ನೂರ ಎಪ್ಪತ್ಮೂರು ಕೆರೆಗಳಿದ್ದಾವೆ. ಪ್ರತಿ ತಾಲೂಕಿನಲ್ಲೂ ಕೆರೆ ನಿರ್ಮಾಣ ವಿನ್ಯಾಸಗಳೇ ಬೇರೆ ಬೇರೆ ಇದೆ. ಕೋಲಾರದಿಂದ ಬೇರೆ ಬೇರೆ ಇದೆ, ಬೇರೆ ಬೇರೆ ಕಡೆ ಬೇರೆ ಬೇರೆ ಥರನೇ ಇದೆ. ಈ ಅಧಿಕಾರಿಗಳನ್ನು ಕೇಳಿ ಕೇಳಿ ನೋಡಿ, ಒಂದು ಕೆರೆಯಲ್ಲಿ ನೀರು ತುಂಬಿದ್ರೆ ಎಷ್ಟು ದಿವಸ ನೀರಿರುತ್ತೆ ಅಂತ ಕೇಳಿ. ನೀವು ಯಾವುದೇ ಸಣ್ಣ ನೀರಾವರಿ ಇಲಾಖೆ ಹೆಚ್ಚು ಅದನ್ನ ಅವ್ರ ವ್ಯಾಪ್ತಿಯಲ್ಲಿ ಬರುತ್ತೆ, ಕೇಳಿ ನೋಡಿ. ಸರ್ ಒಂದು ವರ್ಷ ಇರ್ಬೋದ್ರಿ ಅಂತ ಹೇಳ್ಬಿಡ್ತಾರೆ. ನಾನು ಬೀದರ್ನ ಅಲಿಯಂಬರದಿಂದ ಕೊಳ್ಳೇಗಾಲದ ಕೋಟೆ ಕೆರೆವರೆಗೆ ಎಂಟು ಸಾವಿರ ಕೆರೆಗಳನ್ನು ನೋಡಿ ಬಂದ ಹಿನ್ನೆಲೆಯಲ್ಲಿ ಹೇಳ್ತೀನಿ. ಒಂದು ಕೆರೆ ನೀರು ತುಂಬಿದ್ರೆ ಮೂರರಿಂದ ನಾಲ್ಕು ವರ್ಷಗಳ ಕಾಲ ನೀರು ಕೊಡುವ ತಾಕತ್ತಿರುವಂತಹ ಕೆರೆಗಳು ಎರೆಹೊಲದ ಸೀಮೆಗಳಲ್ಲಿ ಇದ್ದಾವೆ. ಆದರೆ ಸರ್ಕಾರಕ್ಕೆ ಇದ್ರ ಬಗ್ಗೆ ಎಷ್ಟು ಗೊತ್ತಿದೆ ಅಂತಂದ್ರೆ, ಇವತ್ತೂ ಕೂಡ ಟ್ಯಾಂಕ್ ರಿಜಿಸ್ಟರ್ ಅನ್ನುವಂತಹ ಮೂವತ್ಮೂರು ಕಾಲಂಗಳ ಪ್ರತಿ ಕೆರೆಯ ವಿವರಗಳನ್ನು ನೋಡೋದಕ್ಕೆ ಪುರುಸೊತ್ತಿಲ್ಲದೆ ನದಿಯನ್ನ ನೋಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಇವತ್ತಿಂತಹ ಸವಾಲುಗಳು ಎದುರಾಗಿದೆ. ಹಾಗಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ನಮಗೆ ಇವತ್ತು ನೀರಿನ ಸಮಸ್ಯೆ ಇದೆ. ಈ ಜಿಲ್ಲೆಯಲ್ಲಿರುವ ಹೊರತೆ ಕೆರೆಗಳೇನಿದಾವೆ, ಅನೇಕ ಕೆರೆಗಳಿದಾವೆ, ಇವುಗಳ ಪುನರುಜ್ಜೀವನಕ್ಕೆ ನೀವು ಏನ್ ಮಾಡಿದ್ದೀರಿ ಅನ್ನಬೇಕು. ಇದಕ್ಕೆ ಸಂಬಂಧಪಟ್ಟಂತ ಯೋಜನೆ ಮಾಡಿ ನಾವು ಅಂತ ಯೋಜನೆಯನ್ನು ಸ್ವಾಗತಿಸ್ತೀವಿ. ನಮ್ಮ ಏನು ತೋಟದ ಮೇಲ್ಗ ಭಾಗ ಇರುವಂಥದ್ದು, ನಗರಗಳಲ್ಲಿರುವಂಥದ್ದು, ಈ ತುಂಬಾ ಕೆರೆಗಳಿದಾವೆ ಇಲ್ಲಿ. ಈ ಕೆರೆಗಳ ಪುನರುಜ್ಜೀವನ ಅಗತ್ಯ ಇದೆ. ಮತ್ತೆ ನಮ್ಮ ಗುಡ್ಡದಲ್ಲಿ ನೀರು ಹರಿತಾ ಇದೆ ಅಂತಂದ್ರೆ ಅದು ವ್ಯರ್ಥವಾಗಿದ್ದಲ್ಲ. ಇಲ್ಲಿ ಹರಿಯೋ ನೀರು ಕೆಳಗೆ ಇರೋ ಹಳ್ಳಿಯ ಅಂತರ್ಜಲ ಹೆಚ್ಚಿಸುತ್ತೆ. ಆ ಆ ಮೂಲಕವಾಗಿ ಕರಾವಳಿ ತನಕಲೂ ಆ ಬಾವಿಗೆ ನೀರಿರೋದಕ್ಕೆ ಇದೇ ಹಳ್ಳ ಕಾರಣ ಆಗ್ತದೆ. ಮೇಲ್ನೋಟಕ್ಕೆ ಹಳ್ಳದಲ್ಲಿ ವ್ಯರ್ಥವಾಗಿ ಹರಿಯುವ ನೀರು ಅಂತ ಅಧಿಕಾರಿಗಳು ಅವರ ಕ್ಯೂಸೆಕ್ಸ್ ಲೆಕ್ಕದಲ್ಲಿ ಭಾವಿಸಿದ್ರೆ, ನಾನು ಹೇಳ್ತೀನಿ, ನಾವು ಇಷ್ಟು ದಿವಸಗಳ ಕಾಲ ಕೆರೆಯಲ್ಲಿ ಮಾತ್ರ ಹೂಳು ತುಂಬಿದೆ ಅಂತ ಭಾವಿಸ್ಕೊಂಡಿದ್ವಿ. ಆಳುವ ಸರ್ಕಾರಗಳಲ್ಲಿ, ಅಧಿಕಾರಿಗಳಲ್ಲಿ, ಇಂಜಿನಿಯರ್ಗಳಲ್ಲಿ ಇಷ್ಟು ದೊಡ್ಡ ಪ್ರಮಾಣದ ಹೂಳು ತುಂಬಿದೆ ಅಂತ ನಮಗೆ ಗೊತ್ತಿರಲಿಲ್ಲ. ದಯವಿಟ್ಟು ನಿಮ್ಮ ತಲೆಯ ಹೂಳು ತೆಗಿಬೇಕು ಅಂದ್ರೆ ಖಂಡಿತ ಈ ಬೇಡ್ತಿ ಅಘನಾಶಿನಿ ಕೊಳ್ಳ ಸಂರಕ್ಷಣಾ ಸಮಿತಿ ನಡೆಸ್ತಾ ಇರುವಂತಹ ಜಾಗೃತಿ ಸಭೆಯಲ್ಲಿ ದಯವಿಟ್ಟು ಬಂದು ಕೂತ್ಕೊಳ್ಳಿ, ಹೇಳ್ತೀವಿ. ನನ್ನ ಹತ್ರ ಒಮ್ಮೆ ಇಂಥ ಸಭೆಗಳಲ್ಲಿ ಮಾತಾಡುವಾಗ ಕೆರೆ ಬಗ್ಗೆ ಒಬ್ಬ ದೊಡ್ಡ ಇಂಜಿನಿಯರ್ ಸರ್ ಒಂದು ಪ್ರಶ್ನೆ ಅಂತ ಕೇಳಿದ್ರು ಶಿವಮೊಗ್ಗದಲ್ಲಿ. ಏನು ಅಂತ ಕೇಳಿದೆ. ಸರ್, ಈ ಕೆರೆ ಹೂಳು ತೆಗೆಯೋ ದೊಡ್ಡ ಕೆಲಸ ಅಲ್ಲ ಸರ್, ಅದರ ಜೋರು ಮಳೆಗಾಲ ಬರುತ್ತಲ್ಲ, ಮಳೆಗಾಲದಲ್ಲಿ ದಂಡೆ ಒಡೆದು ಬಿಟ್ರಾಯ್ತು ಅಂದ್ರು. ನೀವು ಎಷ್ಟು ವರ್ಷ ಕೆಲಸ ಮಾಡಿದ್ರಿ ಅಂತ ಕೇಳಿದೆ. ಮೂವತ್ತು ವರ್ಷ ಕೆಲಸ ಮಾಡಿ ರಿಟೈರ್ಡ್ ಆಗಿದ್ವಿ ಅಂತ. ಉತ್ತರ ಇಲ್ಲೇ ಹೇಳ, ಖಾಸಗಿಯಾಗಿ ಹೇಳ ಕೇಳಿದ್ರು. ಇಲ್ಲೇ ಹೇಳಿ ಅಂತಂದ್ರು ಸಭೆಯಲ್ಲಿ. ನಾನೊಂದು ಪ್ರಶ್ನೆ ಹೇಳಿದೆ, ನೋಡಿ ಎದುರುಗಡೆ ಹೇಳಿದ್ರೆ ನಿಮ್ಮ ಮೂವತ್ತು ವರ್ಷದ ಅನುಭವಕ್ಕೆ ಏನೋ ತೂಕ ಹಾಕ್ದಂಗೆ ಆಗುತ್ತೆ, ನಾನು ಖಾಸಗಿಯಾಗಿ ಹೇಳ್ತೀನಿ ನೋಡಿ, ಒಂದು ದಂಡೆಯನ್ನು ಹೇಗೆ ಕಟ್ಟಿದ್ದಾರೆ, ಅದು ಹೇಗೆ ಉಳಿಸ್ಬೇಕು, ಹೇಗೆ ಹೂಳು ತೆಗಿಬೇಕು ಅಂತ ಪರಿಕಲ್ಪನೆ ಇಲ್ಲದ ಅನೇಕ ಅಧಿಕಾರಿಗಳ ವರ್ಗ ಇವತ್ತು ಎಸ್ಟಿಮೇಟ್ ಮಾಡ್ತಾ ಇದೆ, ನಮ್ಮ ಕೆರೆಗಳ ಎಸ್ಟಿಮೇಟ್ ಮಾಡ್ತಾ ಇದೆ. ಹೇಗೆ ಒಂದು ಕೆರೆಯನ್ನ ಚೆನ್ನಾಗಿ ಉಳಿಸ್ಬೇಕು ಅನ್ನುವಂಥ ಪ್ರಜ್ಞೆ ಇಲ್ಲದೆ ಕೇವಲ ಕೋಟಿ ರೂಪಾಯಿ ಲೆಕ್ಕದಲ್ಲಿ ಮಾತ್ರ ನಾವು ಕೆರೆ ನೋಡೋ ಬದಲು ಈ ಪರಿಸರದ ಪ್ರೀತಿ ಇದೆಯಲ್ಲ, ಒಂದು ಧಾರ್ಮಿಕ ನಂಬಿಕೆಗಳಿದೆಯಲ್ಲ, ಈ ಮೂಲಕವಾಗಿ ಪವಿತ್ರವಾಗಿ ನೀರನ್ನು ಹೇಗೆ ಉಳಿಸ್ತೀವಿ ಅನ್ನುವ ನೀತಿ ಸಂಹಿತೆಯನ್ನ ಅವರಿಗೆಲ್ಲ ತಿಳಿಸುವ ಅಗತ್ಯ ಇದೆ. ನಮ್ಮೆಲ್ಲ ನದಿ ಕಳವೆಗಳನ್ನು ಉಳಿಸೋದಕ್ಕೆ ಬೇಕಾಗಿ ಅನೇಕ ಹೇಳ್ಬೋದು, ಪರಿಸರ ಹೋರಾಟ ನೀವು ಪ್ರತಿ ಸರಿ ವಿರೋಧಿಸ್ತೀರಿ. ಗೆಳೆಯರಂತ ಇವರು ಮಾತಾಡ್ತಾ ಹೇಳಿದ್ರು, ಬಂದರು ಎಲ್ಲಿ ಬರಬೇಕು, ಸಮುದ್ರ ಇದ್ದಲ್ಲಿ ಬರಬೇಕು, ಇದಿರ್ಬೇಕು ಅಂತ ಟೀಕೆ ಮಾ ಇರ್ತಾರೆ, ಟೀಕೆ ಮಾಡೋರು ಇರ್ತಾರೆ. ಅವರ ಪ್ರಶ್ನೆಗಳು ಏನೇ ಇರಲಿ ನಾವು ಉತ್ತರ ಕೊಡ್ತೀವಿ. ಎಲ್ಲ ಮೇಲ್ನೋಟಕ್ಕೆ ಉತ್ತರ ಕನ್ನಡದಲ್ಲಿ ತುಂಬಾ ಪರಿಸರ ಹೋರಾಟ ನಡೀತಾ ಇದೆ ಅಂತ ಕಾಣ್ಬೋದು. ಕಾರಣ ಏನು ಅಂದ್ರೆ ಅಂತ ಸ್ಥಿತಿ ಇಲ್ಲಿ ಏನಿದೆ ಅಂತ ನೋಡಿದ್ರೆ ಯೋಜನೆ ಹೇರಿಕೆ ಆದಾಗೆಲ್ಲ ಇಂಥದ್ದಾಗುತ್ತೆ. ನಮ್ಮೂರಿಗೆ ಯಾವುದೇ ನೀರಾವರಿ ಯೋಜನೆ ಇಲ್ಲದೆ ಜನ ಇಷ್ಟು ದಿವಸ ತುಂಬಾ ಚೆನ್ನಾಗಿ ಕೃಷಿ ಮಾಡ್ತಾ ಬದುಕಿದ್ದಾರೆ ಅಂದ್ರೆ ವಿಕೇಂದ್ರೀಕೃತ ನೀರಾವರಿ ಮತ್ತು ಹಳ್ಳ ಕೊಳ್ಳಗಳ ಬದುಕಿನ ಅವರ ರೀತಿ. ನಮ್ಮೂರನ್ನ ಸರ್ವೆ ಮಾಡ್ಲಿಕ್ಕೆ ಬಂದಾಗಲೇ ಆ ಸರ್ವೆ ವಿಚಾರದಲ್ಲಿ ಒಂದು ಪ್ರಸ್ತಾಪ ಹೇಳಿದ್ರಂತೆ, ಇಲ್ಲಿ ಪುರಾತನವಾದಂತಹ ಭೂಮಿ, ಇಷ್ಟು ಪುರಾತನವಾದ ಭೂಮಿ ಮತ್ತೆಲ್ಲೂ ದೇಶದಲ್ಲಿ ನಾವು ನೋಡಿಲ್ಲ ಕೃಷಿಗೆ ಬಳಸಿದ ಭೂಮಿಯನ್ನ. ಹಾಗಾಗಿ ಇವರಿಂದ ನಾವು ಕಲಿಯೋದು ಜಾಸ್ತಿ ಇದೆ ಅಂತ ಹೇಳಿ ಬಹುಶಃ ಮೊದಲ ಸರ್ವೆ ಮಾಡ್ಲಿಕ್ಕೆ ಬಂದಾಗ ಕೋರ್ಟಿಗೆ ಹೋದಂತ ಜಿಲ್ಲೆ ಇದು.
ಸರ್ಕಾರ ಸರ್ವೆ ಮಾಡ್ಲಿಕ್ಕೆ ಬಂದಾಗಲೇ ಕೋರ್ಟಿಗೆ ಹೋದಂಥ ಜಿಲ್ಲೆ. ಇಂಥ ಅಣೆಕಟ್ಟಾದಾಗ ಮುಂದಿನ ದಾರಿ ಹುಡುಕದೆ ಇರೋದಕ್ಕೆ ಸಾಧ್ಯವೇ ಇಲ್ಲ. ಹೋರಾಟ ಈ ಜಿಲ್ಲೆಯ ಜನರ ರಕ್ತಗತವಾಗಿ ಬಂದಿರೋದು. ನಾವೆಲ್ಲ ಪರಿಸರದ ಕುರಿತು ಇಷ್ಟೊಂದು ಆಸಕ್ತಿಯಿಂದ ಬೈಕ್ ಜಾಥಾನೋ ಮತ್ತೇನೋ ಇದ್ರ ಮೂಲಕ ಇಲ್ಲಿ ಸೇರಿದ್ದೀವಿ. ಯೋಜನೆ ಕುರಿತು ಇನ್ನೂ ವಿವರ ಮಾಹಿತಿಗಳು ಬರಬೇಕಾಗಿದೆ ನಮಗೆ. ಬಂದ ನಂತರ ಯಾವ್ಯಾವ ಬಾಣಗಳನ್ನು ಬಿಡಬೇಕು ಅನ್ನೋದನ್ನೆಲ್ಲ ತಜ್ಞರು ನಾವುಗಳೆಲ್ಲ ಸೇರಿ ಯೋಚನೆ ಮಾಡೋಣ ಅಂತ ಹೇಳ್ತಾ ನೀಡಿದ ಅವಕಾಶಕ್ಕಾಗಿ ಕೃತಜ್ಞತೆಯನ್ನು ವ್ಯಕ್ತಪಡಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಬೇಡ್ತಿ ಅಘನಾಶಿನಿ ಯೋಜನೆಯ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.